Kannada ನಾಡು, ಇದು ಕನ್ನಡಿಗರ ನಾಡಿ ಮಿಡಿತ.
ಮೋತಿ ಹತ್ರ ಇರೋ ಶ್ರೀರಾಮ ದೇವರ ಒಂದು ಟೆಂಪಲ್ಗೆ ಐವತ್ತು ಲಕ್ಷ ಕೊಟ್ಟು ಒಂದೂವರೆ ಕೋಟಿ ಪ್ರಜಾಪಿತ ಬ್ರಹ್ಮಕುಮಾರಿ ಅವರಿಗೆ ಮಾಡಿಸಿದ್ದೆ. ಎಪ್ಪತ್ತೈದು ಲಕ್ಷ ಇಲ್ಲಿ ಮಾಡಿದ್ದಾರೆ ಪ್ರಜಾಪಿತ ಬ್ರಹ್ಮಕುಮಾರಿ ಅವರಿಗೆ. ಟ್ವೆಂಟಿ ಫೈವ್ ಲ್ಯಾಕ್ಸ್ ಬಂದು ಇಪ್ಪತ್ತೈದು ಲಕ್ಷ ಮೋತಿ ಹತ್ರ ಇರೋ ರಾಮದೇವ್ರ ಗುಡಿಗೆ ಬಿಡುಗಡೆ ಮಾಡಿದ್ದಾರೆ. ಈಗ ಆ ಎಪ್ಪತ್ತೈದು ಲಕ್ಷ ಇವರಿಗೆ, ಇಪ್ಪತ್ತೈದು ಲಕ್ಷ ಅವರಿಗೆ ಮಾಡ್ರಿ ಅಂತೇಳಿ ಈ ಸರ್ಕಾರ ಬಂದಾಗ್ಲಿದ್ದ ಕೂಡ ನಾನು ಕಂಟಿನ್ಯೂಸ್ ಆಗಿ ನಮ್ಮ ಇವು ಮಿನಿಸ್ಟರ್ನ ರಾಮಲಿಂಗಾರೆಡ್ಡಿ ಅವ್ರನ್ನ ಹೋಗಿ ಎರಡು ಸಾರಿ ಹೋಗಿ ರಿಕ್ವೆಸ್ಟ್ ಮಾಡಿವಿ. ಪ್ರತಿ ಸಾರಿ ರಿಕ್ವೆಸ್ಟ್ ಮಾಡ್ತಾನೆ ಇದ್ದೀವಿ. ನೆಕ್ಸ್ಟ್ ವೀಕ್ ಕ್ಯಾಬಿನೆಟ್ ಅಲ್ಲಿ ಮಾಡ್ತೀವಿ, ಇನ್ನೊಂದು ಕ್ಯಾಬಿನೆಟ್ ಅಲ್ಲಿ ಮಾಡ್ತೀವಿ ಅಂತೇಳಿ ಇಲ್ಲಿವರೆಗೆ ಒಂದು ರೂಪಾಯಿ ಕೂಡ ಬಿಡುಗಡೆ ಅವ್ರು ಮಾಡಲೇ ಇಲ್ಲ. ಇದನ್ನ ನಾವ್ ಏನ್ ಅನ್ಬೇಕೀಗ ಅಂದ್ರೆ, ಹೋದ್ ಸರ್ಕಾರ ಮಾಡಿದ್ದನ್ನ ಇವರು ಮಾಡಲ್ಲ ಅಂತಂದ್ರೆ, ಅಂದ್ರೆ ಅವ್ರ ಹತ್ರ ಹಣ ಇಲ್ಲನ, ಅದನ್ನ ಡೈರೆಕ್ಟ್ ಆಗಿ ಹೇಳ್ಬೇಕು. ಅದು ಕೂಡ ಹೇಳ್ತಾ ಇಲ್ಲ ಅವರು.
ಅಲ್ಲ, ಬ್ರಹ್ಮಕುಮಾರ್ ಅವರಿಗೆ ಒಂದೂವರೆ ಕೋಟಿ.
ಒಂದೂವರೆ ಕೋಟಿ, ಇವ್ರಿಗೆ ಐವತ್ತು ಲಕ್ಷ ಮೋತಿ ಟ್ಯಾಕ್ಸ್ ಹತ್ರ ಇರೋ ಶ್ರೀರಾಮ ದೇವ್ರ ಟೆಂಪಲ್ಗೆ, ರಾಮದೇವ್ರ ಟೆಂಪಲ್ಗೆ ನಾನು ಮಾಡಿಸಿದ್ದೆ.
ಯಾರಿಗೆ ಸರ್?
ಅದನ್ನ ಇವತ್ತುವರೆಗೆ ಕೂಡ ಬಿಡುಗಡೆ ಮಾಡ್ತಾ ಇಲ್ಲ. ಮತ್ತೆ ಎಮ್ ಎಲ್ ಎ ನೋಡಿದ್ರೆ ಎಲ್ಲಾರನ್ನ ಕರೆಸಿ ಐದು ಕೋಟಿ ನಾನು ಹಿಂದೂ ದೇವಸ್ಥಾನಗಳಿಗೆ ಬಿಡುಗಡೆ ಮಾಡ್ತಾ ಇದ್ದೀನಿ ಅಂತ ಹೇಳ್ತಾರೆ. ಈಗ ಎಲ್ಲಿ ಬಿಡುಗಡೆ ಆಗಿದೆ ಅನ್ನೋದು ಅಟ್ಲೀಸ್ಟ್ ಒಂದು ಇದನ್ನ ತೋರಿಸ್ಬೇಕು. ಅದು ತೋರಿಸ್ಲಿಕ್ಕೆ ಆಗ್ತಾ ಇಲ್ಲ ಅವ್ರ ಕೈಯಲ್ಲಿ. ಈ ತರ ಸರ್ಕಾರ ನಡ್ಕೊಳ್ತಾ ಇದೆ. ಇದನ್ನ
ಅಲ್ಲ ಸರ್, ಎಮ್ ಎಲ್ ಎ ಬರೀ ಹೇಳಿದ್ರೆ ನಾವು ಪ್ರಶ್ನೆ ಮಾಡ್ಬೋದು.
ಹ್ಮ್
ಅವ್ರು ಬಿಡುಗಡೆ ಮಾಡಿರೋಂಥ ಆಯಾ ದೇವಸ್ಥಾನದ ಅರ್ಚಕರು, ಅವರ ಟ್ರಸ್ಟ್ ಮುಖ್ಯಸ್ಥರು ಅವರೆಲ್ಲ ಸೇರಿ ಸನ್ಮಾನ,
ಅಲ್ಲ ಅಲ್ಲ
ಅದೇ ಹೆಂಗೆ ಅವ್ರು ಕೊಟ್ಟಿಲ್ಲ ಅಂತಂದ್ರೆ ಅವ್ರ ಯಾಕೆ ಸನ್ಮಾನ ಮಾಡ್ಬೇಕಿತ್ತು ಅಂತ
ಅದಕ್ಕೆ ಕರೆಸೇ
ಸರ್, ಅದನ್ನ ಹೇಳಿದ್ನಿ, ಕೊಡ್ತೀವಿ
ಕೊಡ್ತೀವಂತ ಹೇಳ್ಯಾರ
ಕೊಡ್ತೀವಿ ಅಂತ
ಅಂತ ಹೇಳ್ಯಾರ.
ಗೌಡ್ರೆ, ಅದಕ್ಕೆ ಸನ್ಮಾನ ಮಾಡ್ಯಾರೆ
ಕೊಡ್ತೀವಿ ಅಂತ ಹೇಳ
ಇನ್ನು ಅಣ್ಣ
ಬರ್ತದಂತ.
ಬಿಡುಗಡೆ ಆಗಿಲ್ಲ.
ಅಣ್ಣ ಅಣ್ಣ ಬಿ- ಈಗ ಸೋಮಶೇಖರ್ ಸರ್ ಹೇಳ್ದಂಗೆ ಪರ್ಟಿಕ್ಯುಲರ್ ಆಗಿ ಯಾವ ದೇವಸ್ಥಾನಕ್ಕೆ ಬಿಡುಗಡೆ ಮಾಡಿದಾರೆ ಕೇಳ್ರಿ. ಈ ಪರ್ಟಿಕ್ಯುಲರ್ ಯಾವ ದೇವಸ್ಥಾನ ಕೇಳ್ರಿ.
ಕೊಡಿಲ್ಲ, ಈಗ ಕೊಡಲ್ಲ ಕೂಡ. ಸುಮ್ನೆ ಆರ್ಡರ್ ತೋರಿಸ್ತಾರ ಅಷ್ಟೇ. ಕೊಡ್ಬೇಕಲ್ಲ. ಈಗ ಮಠಕ್ಕೆ ಕೊಟ್ಟಿಲ್ಲ ಈ ನೆಲಮಂಗಲದಲ್ಲಿ ಆದಂಗೆ ಮಂಜೂರಾತಿನ ಅದಿನ್ನ ಎಷ್ಟು ವರ್ಷ ತಗೊಂತದೋ ಅದು ಗೊತ್ತಿಲ್ಲ ನಮಗಿನ್ನ.
ಹಣ ಬಿಡುಗಡೆ ಆದ್ರೆ ಆದಂಗ, ಈ ಮಂಜೂರಾತಿ ಅಂದ್ರೆ ಮಂಜೂರಾತಿಗಳೇ.
ಹೌದು, ನೀವ್ಯಾಕೆ ಇಷ್ಟು ಲೇಟಾಗಿ ರೆಸ್ಪಾಂಡ್ ಮಾಡ್ತೀರಿ ಸರ್?
ಅಲ್ಲ, ಎಷ್ಟು ದಿನದಿಂದ
ಈಗ ಅವ್ರು ಪ್ರೆಸ್ ಮೀಟ್ ಮಾಡಿ ಫೆಲಿಸಿಟೇಷನ್ ಫಂಕ್ಷನ್ ಮಾಡಿ ಹದಿನೈದು ಇಪ್ಪತ್ತು ದಿವಸ ಆಯ್ತು, ಐದು ಕೋಟಿ ರಿಲೀಸ್. ನೀವು ಇಮಿಡಿಯೇಟ್ ಆಗಿ ನಿಮ್ಮ ಹಳೆ ಆರ್ಡರ್ಗಳು ಇಟ್ಕೊಂಡು ನಾವು ಹಿಂಗೆಲ್ಲ ರಿಲೀಸ್ ಮಾಡ್ತಿದ್ವಿ ಅಂತಂದ್ರೆ ನೀವು ಒಂದು ಮಾಡ್ಬೋದಾಗಿತ್ತು.
ಅದೇ ನಾನು ಅಲ್ಲಿ ಬೆಂಗಳೂರಿಗೆ ಹೋಗೋದು, ಅವ್ರನ್ನ ಕೇಳ್ಕೊಳ್ಳೋದು, ಬರೋದು, ಈ ತರ ಆಗ್ತಾ ಇದೆ. ಮಾಡ್ತಾರೇನೋ ಮಾಡ್ತಾರೆ ಅಂತ ಮೊನ್ನೆ ಅದು ಮಾಡಿದ್ದಕ್ಕೆ ನಾನು ಅಟ್ಲೀಸ್ಟ್ ಇವ್ರು ಕೂಡ ಮಾಡ್ತಾರೆ ಅಂತಂದ್ರೆ ಇಲ್ಲ ನಮಗೇನು ಬಂದಿಲ್ಲ ಅಂತಂದ್ರೆ, ಹಂಗಾಗಿ ಮತ್ತೆ ನಾನು ಈಗ ಹೇಳ್ಬೇಕಾಗುತ್ತೆ.
ನೀವಿನ್ನೂ ಕನ್ನಡ ನಾಡು ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ವಾ? ಹಾಗಾದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿ ಕಾಣುವ ಬೆಲ್ ಐಕನ್ನ ಕ್ಲಿಕ್ ಮಾಡಿ ನೋಟಿಫಿಕೇಶನ್ನ ಪಡೆಯಿರಿ.